ಸರ್ ನಮಸ್ತೆ, ನಾನು ಮಾಸ್ ಟಿವಿಯಿಂದ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ ಸರ್.
ನೀವು ಹಾಸನ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದೀರಿ. ನಮ್ಮ ತಂಡದ ಮಾಸ್ ಟಿವಿಯಿಂದ ಬೆಳಗ್ಗೆ ಇವತ್ತು MP ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ವಿ. ಅವಾಗ ಅವ್ರು ಏನೂ ಮಾತಾಡಿದ ಬಗ್ಗೆ ವಿಷಯ ತಿಳಿಸ್ಲಿಲ್ಲ. ನೋಡೋಣ.
ಸರ್, ಮಾಸ್ ಟಿವಿ ಇದೆ ಸರ್ ಮಾತಾಡೋದು?
ಹಾ.
ಸರ್, ಮಾಸ್ ಟಿವಿ ಇದ್ದ.
ಹೇಳಿ, ನಮಸ್ತೆ. ಹಾ.
ನಮಸ್ತೆ ಸರ್. ನಮ್ಮ ಹಾಸನ ಜಿಲ್ಲಾ ವಕೀಲ ತಂಡ ಒಂದು ವಿಷಯಕ್ಕೆ DC against ಆಗಿ ಒಂದು 2 ಡೇಸ್ ಟೈಮ್ ತಗೊಂಡ್ರಿ ತಾವು.
ಹೌದು ಹೌದು ಹ್ಮ್ ಹ್ಮ್
ಅದ್ರ ಬಗ್ಗೆ ಏನಂತ? 2 ಡೇಸ್ ಮುಗೀತು ಸರ್.
ಇನ್ನ ಗೊತ್ತಿಲ್ಲ, ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಮಾತಾಡ್ತೀರಾ?
ಈಗ ನಾವು ನಮ್ಮ ಬೆಂಗಳೂರು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ವಿವೇಕ್ ರೆಡ್ಡಿ ಅವ್ರನ್ನ ನಾವು ಇವತ್ತು ವಿವೇಕ್ ಸುಬ್ಬಾರೆಡ್ಡಿ ಅವ್ರನ್ನ ಭೇಟಿ ಮಾಡಿದ್ದೀವಿ. ಅವರು ಕೂಡ ನಮಗೆ ಇವತ್ತು ಹೇಳಿದ್ದಾರೆ, ಒಂದು ಸಮಯನ ನಿಗದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. 10,000 ಜನ ವಕೀಲರನ್ನ ಸೇರಿಸಿ ಪ್ರತಿಭಟನೆ ಮಾಡೋದು ಖಂಡಿತ.
ಅದು ಯಾವಾಗ, ಯಾವ ದಿನ, ಏನಂತ ಏನಾರ ನಿಗದಿ ಮಾಡಿದ್ದೀರಾ?
ಈಗ ನಮಗೆ ನಮ್ಮ ಹಾಸನದ ಸಂಸದರು ನಮಗೆ ಒಂದು ಆಶ್ವಾಸನೆಯನ್ನು ನೀಡಿದರು. ಆ ಆಶ್ವಾಸನೆ ಪ್ರಕಾರ ನಾವು ಒಂದು 2-3 ದಿವಸ ತಡ ಮಾಡಿದ್ದೀವಿ. ಆ ಬಗ್ಗೆ ನಾವು ಅವರು ತಡ ಮಾಡಿದ್ರ ವಿರುದ್ಧವಾಗಿ ಅಥವಾ ಅವರು ನಮಗೆ ಸ್ಪಂದಿಸಿದರೆ ನಾವು ಈ ನಂತರ ನಾವು ಬಂದು ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರ ಸಮ್ಮುಖದಲ್ಲಿ 10,000 ಜನ ವಕೀಲರೊಂದಿಗೆ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧವಿದ್ದೀವಿ.
ಈ ಸರಿ ರಾಜ್ಯ ಪ್ರಶಸ್ತಿ DC ಅವರು ರೆಕಮೆಂಡ್ ಮಾಡಿ ಕೊಡಿಸಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸರ್, ನಮ್ಮ ಜಿಲ್ಲಾಧಿಕಾರಿಗಳು ಜಿಲ್ಲಾ ರಾಜ್ಯ ಪ್ರಶಸ್ತಿ ಕೊಡಬೇಕಾದ್ರೆ ಯಾರೋ ಒಬ್ಬರು ಕ್ರಿಮಿನಲ್ ಆಕ್ಟಿವಿಟೀಸ್ ಅವ್ರ ಮೇಲೆ ಹಲವಾರು ಪ್ರಕರಣಗಳಿವೆ, ಸಾರ್ವಜನಿಕವಾಗಿ ಹಲವಾರು ದೂರುಗಳಿವೆ, ಅವರು ಅಂಥವ್ರನ್ನ ಆಯ್ಕೆ ಮಾಡಿರೋದು ಖಂಡನೀಯ. ಈಗಾಗಲೇ ನಮ್ಮ ಹಾಸನದ ಜಿಲ್ಲಾ ನ್ಯಾಯಾಲಯದಲ್ಲಿ ಆಯ್ಕೆ ವಿರುದ್ಧ 5ನೇ ಅಡಿಷನಲ್ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಅಂಥವ್ರನ್ನ ಆಯ್ಕೆ ಮಾಡಿರೋದು ನಮ್ಮ ಜಿಲ್ಲಾಧಿಕಾರಿಗಳ ನಡೆ ಖಂಡನೀಯ.
ಓಕೆ, ಇದ್ರ ಬಗ್ಗೆ ಮುಂದೆ ಏನಾದರೂ ಕ್ರಮ ತಗೋಬೇಕು ಅಂದ್ಕೊಂಡಿದ್ದೀರಾ?
ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ನಾವು ಇದ್ರ ಬಗ್ಗೆ ಪತ್ರ ಬರೆಯೋಕ್ಕೆ ನಾವು ತಯಾರಿದ್ದೀವಿ. ಈಗಾಗಲೇ ನಮ್ಮ ಹಾಸನಾಂಬ ದೇವಾಲಯದ ಒಂದು ದೇವಾಲಯದ ಅಜೆಂಡಗಳು ಏನು ಅವರು ಜಿಲ್ಲಾಧಿಕಾರಿಗಳು ಮಾಡಿರೋಂಥ ಒಂದು ಭ್ರಷ್ಟಾಚಾರಗಳು ಈಗಾಗಲೇ ನಮ್ಮ ಬೆಳಕಿಗೆ ಬಂದಿದ್ದಾವೆ. ಒಂದು ಶಾಮಿಯಾನ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಅದು ಇದು ಒಂದು ಟಾಯ್ಲೆಟ್ ಆಗಿರ್ಬೋದು, CCTVದಾಗಿರ್ಬೋದು, ಇವೆಲ್ಲ ಬ್ರಹ್ಮಾಂಡ ಒಂದು ಭ್ರಷ್ಟಾಚಾರ ಇದೆ. ಅದ್ರ ವಿರುದ್ಧ ನಾವು ಲೋಕಾಯುಕ್ತಕ್ಕೆ ದೂರು ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಏನು ವಕೀಲರ ವಿರುದ್ಧ ಅವರು ಒಂದು ತಿರಸ್ಕಾರ ಮನೋಭಾವನೆಯಿಂದ ಕಂಡಿದ್ದು, ನಾವು ಆ ವಿಚಾರವಾಗಿ ಖಂಡನೀಯವಾಗಿ ಖಂಡಿಸ್ತೇವೆ ಅವ್ರನ್ನ. ಯಾಕೆ ಅಂತಂದರೆ ವಕೀಲರು ಸಮಾಜಮುಖವಾಗಿ ಮತ್ತು ಕಕ್ಷಿಗಾರರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ವಕೀಲರಿಗೆ ಅಸಡ್ಡೆಯಿಂದ ಒಂದು ದುರ್ವರ್ತನೆಯಿಂದ ಮಾಡಿದಂಥ ವರ್ತನೆ ಅದು ಸರಿ ಇಲ್ಲ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ. ಆದರೆ ಅವರಲ್ಲಿ ನಡೆದಿರ್ತಕ್ಕಂಥ ನಮ್ಮ ಹಾಸನಾಂಬ ದೇವಾಲಯದ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಒಂದು ಕೆಲಸ ಮಾಡಿರ್ತಕ್ಕಂಥ ಒಂದು ಸಮಯದಲ್ಲಾಗಿರ್ಬೋದು, ಆ ಭ್ರಷ್ಟಾಚಾರ ಮಾಡಿರೋಂಥ ವಿಚಾರನ ನಾವು ಯಾವತ್ತೂ ಕೈ ಬಿಡೋದಿಲ್ಲ.
ಸೊ ಅದರ ಹೋರಾಟನ ಯಾವತ್ತೂ ನಿರಂತರವಾಗಿ ಮಾಡ್ತಾ ಇರ್ತೀರಾ?
ಖಂಡಿತವಾಗ್ಲೂ ಮಾಡ್ತೀವಿ.
ನಿಮ್ಮ ಹಾಸನ ಸಂಘದ ವಕೀಲರ ಸಂಘಕ್ಕೆ ಇನ್ನೂ ಒಳ್ಳೆಯದಾಗಲಿ ಸರ್. ಇನ್ನೂ ಹೆಚ್ಚಿನ ವಕೀಲರ ಸಂಘಕ್ಕೆ ನಿಮ್ಮಂಥ ಎಲ್ಲ ಒಳ್ಳೊಳ್ಳೆ ಒಂದು ಸಲಹೆಗಾರರಿಂದ ನಿಮ್ಮ ಹಾಸನ ಸಂಘ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಆಶಿಸ್ತೀನಿ ಸರ್. ನಿಮ್ಮ ಹಾಸನ ಸಂಘದ ವಕೀಲರಿಗೆ ಇನ್ನೂ ಒಳ್ಳೆಯದಾಗಲಿ ಸರ್.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ.